ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ನಾನು ಇದು ವರಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ಗೆ ಹಾರ ತಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ, ಇದು ಬಂದ್ಬಿಟ್ಟು ಆ ಹುಡುಗ ಫೈವ್ ಹಂಡ್ರೆಡ್ ಹೇಳ್ದ, ನಾನು ಫೋರ್ ಹಂಡ್ರೆಡ್ ಕೊಟ್ಟಿದ್ದೀನಿ. ಚೆನ್ನಾಗಿದೆಯಾ ನೋಡಿ. ಆಮೇಲೆ ಬಂದ್ಬಿಟ್ಟು ಸೀರೆ ತಗೊಂಡು ಬಂದಿದ್ದೀನಿ ನೋಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಂಡು ಬಂದಿದ್ದೀನಿ ನೋಡಿ, ಯಾವ ಥರ ಇದೆ ಅಂತ. ಫಸ್ಟ್ ಟೈಮ್ ಓಪನ್ ಮಾಡ್ತಾ ಇದ್ದು, ಫಸ್ಟು ನಿಮಗೆ ತೋರಿಸ್ಬೇಕು ಅಂತ ನೋಡಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ನೋಡಿ ಯಾವ ಥರ ಇದೆ ಅಂತ. ಇದು ಬಂದ್ಬಿಟ್ಟು ಸೆರಗು ನೋಡ್ತಾ ಇದ್ದೀರಲ್ಲ ನೋಡಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಒಂದು ಕಮೆಂಟ್ ಮಾಡಿ, ಯಾವ ಥರ ಇದೆ ಅಂತ ಹೇಳಿ. ಎಷ್ಟು ಕೊಡ್ ಎಷ್ಟು ಕೊಡ್ಬೋದು ಅಂತ ನೀವು ಕಮೆಂಟ್ ಮಾಡಿ. ಸೀರೆಗೆ ನೀವೇ ಗೆಸ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ದೇವ್ರಿಗೆ ಇಷ್ಟ ಆಗಿರೋ ಕಲರ್ ಇದು, ಗ್ರೀನ್ ಆ್ಯಂಡ್ ರೆಡ್ಡು. ನೋಡ್ತಾ ಇದ್ದೀರಲ್ಲ ಸೀರೆ ಹೇಗಿದೆ ಅಂತ. ಹಾಗೆ ಒಂದು ಡ್ರೆಸ್ ತಗೊಂಡು ಬಂದಿದ್ದೀನಿ, ಇದು ನನಗೆ ಅಂತ. ನೋಡಿ ಯಾವ ಥರ ಇದೆ ಅಂತ ಡ್ರೆಸ್ಸು ನೋಡಿ. ಒಂದು ಡ್ರೆಸ್ ತಗೊಂಡೆ. ಸುಮ್ಮನೆ ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಪ್ಯಾಂಟು, ಇದು ಬಂದ್ಬಿಟ್ಟು ದುಪ್ಪಟ ನೋಡಿ. ನೋಡಿ, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವೆರಡಕ್ಕೂ ಎಷ್ಟಾಗಿರ್ಬೋದು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.